ನೆರೆ ಸಂತ್ರಸ್ತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮತ್ತು ಕಬ್ಬು ಬೆಳೆಗಾರರ ಸಂಘದ ಮುಖಂಡರು ಮತ್ತು ಉತ್ತರ ಕರ್ನಾಟಕ ಮುಳುಗಡೆ ಮತ್ತು ನೆರೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಪ್ರವಾಹ ಪೀಡಿತ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿಯನ್ನು ಮಾಡಿಕೊಂಡು, ತಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಮುಧೋಳ ತಾಲೂಕಿನ ಸುಮಾರು ಗ್ರಾಮಗಳು 13 ದಿನಗಳಿಂದ ನೀರಿನಲ್ಲಿ ಮುಳುಗಿದ್ದು, ಅನೇಕ ರೈತರಿಗೆ, ದನಕರುಗಳಿಗೆ, ಅವರ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಉಂಟಾಗಿದೆ. 2019ರಲ್ಲಿ ಬಂದಿರುವಂತಹ ಪ್ರವಾಹ ಒಮ್ಮೆ ನೆನಪು ಮಾಡಿಕೊಂಡ್ರೆ ಮೈ ರೋಮಾಂಚನ ಆಗ್ತೈತಿ. ಅದೊಂದು ನರಕ ಯಾತ್ರೆಯನ್ನು ಅನುಭವಿಸಿದಂತ ನಾವು ಎಚ್ಚೆತ್ತುಕೊಂಡು ಮುಂದೆ ಈ ರೀತಿ ಆಗದ ಹಾಗೆ ಸೂಕ್ತ ಪರಿಹಾರವನ್ನ ಕೈಗೊಳ್ಳಬೇಕಾಗಿತ್ತು ಸರ್ಕಾರ. ಆದರೆ ದಿವ್ಯ ನಿರ್ಲಕ್ಷ್ಯದಿಂದ ಮತ್ತೆ ಈ ವರ್ಷ ಕೂಡ ಈ ಒಂದು ಪ್ರವಾಹ ಬಂದು ಮತ್ತೆ ನಮ್ಮ ಭಾಗದ ಜನರ ಸಂಕಷ್ಟ ಎಲ್ಲ ಅನಾವರಣಗೊಂಡಿದ್ದು, ಈಗಾಗಲೇ ನಾವು ನೋಡ್ತಾ ಇದ್ದೇವೆ. 13 ದಿನಗಳ ಪರ್ಯಂತರ ರೈತರು, ಎಲ್ಲ ಕೂಲಿ ಕಾರ್ಮಿಕರು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ.
ದಂಡಿಗೆ ಆಗಂಗಿಲ್ಲ. ಈಗ 34 ಹಳ್ಳಿ ಏನ ಈಗ ಹೊಳಿ ಮುಣುಗ್ತಾವು, ಅವ್ರೆಲ್ಲರೂ ಹತ್ತತ್ತು ಮಂದಿ ಲಿಸ್ಟ್ ನೀವಾಗೆ ಊರನವ್ರು ತಂದು ಕೊಡ್ಬೇಕು. ದಿನ ಒಂದು ಎಲ್ಲ ಊರನ್ ದನ ಅಲ್ಲಿ ನೆರೆ ಸಂತ್ರಸ್ತರು ದಿನ ಒಬ್ರ ತಹಸೀಲ್ದಾರ್ ಆಫೀಸ್ ಬಂದು ಕೊಂಡಿರ್ಬೇಕು. 34 ದಿವಸ ಇದು ದಿನನಿತ್ಯ ನಡಿಬೇಕು. ಅಂದ್ರ ಇವತ್ತು ಮಾಡಿ ಹೋದ್ರಿ ಮತ್ ಮುಂದಿನ ವರ್ಷ ಕೂಡ್ತೀರಿ ನೀವು. ಅದ್ರ ಹೊರತು ಏನ್ ಆಗಂಗಿಲ್ಲ. ಅವ್ರು ಮಾಡೋ ಮಟ್ಟ ದಿನ ದಿನ ಚಾಲು ಇರ್ಬೇಕು. ಅಲ್ಲಿ ನಿಮ್ ಗಂಜಿ ಕೇಂದ್ರ ಬೇಕಾದ್ರೆ ತಹಸೀಲ್ದಾರ್ ಗಂಜಿ ಕೇಂದ್ರ, ದನಗಳಿಗೆ ಮೇವ ತಹಸೀಲ್ದಾರ್ಗೆ ಹೇಳ್ಬಿಡೋನು. ಆದ್ರೆ ದಿನನಿತ್ಯ ನಡಿಬೇಕು. ಅಂದ್ರೆ ಇದಕ್ಕೇನ ಪರಿಹಾರ ಸಿಗ್ತೈತಿ. ಇಲ್ಲಿ ಇವತ್ತು ಮಾತಾಡಿ ಮನೆಗೆ ಹೋದ್ರೆ ಅಂದ್ರೆ ಮುಂದಿನ ವರ್ಷ ಹೊಳಿ ಮನೆಗೆ ಬರ್ತೀರಿ ನೀವು.
ಅವಾಗೆಲ್ಲ ಮುಳುಗಿ ಎಲ್ಲ ನಮ್ಮ ಬದುಕನ್ನ ಎಲ್ಲ ಹಾಳಾಗಿ ಹೋಗ್ಬಿಡ್ತು. ಒಂದಿಷ್ಟಿಟ್ಟು ಹೋರಾಟ ಮಾಡಿ ಅದು ಏನೋ ಕೈ ಬಿಟ್ಬಿಟ್ಟಿವಿ. ಇದ್ದಕ್ಕಿದ್ದಂಗೆ ಪ್ರಕೃತಿಯನ್ನ ತಡೆಗಟ್ಟಕ್ಕೆ ಯಾರಿಂದ ಆಗೋದಿಲ್ಲ. ತತ್ಕ್ಷಣ ಮಳೆ ಬಿತ್ತು ಮತ್ತು ಹಳ್ಳಿಗಳೆಲ್ಲ ಸಂಪೂರ್ಣ ನೀರು ನಿಂತ್ಬಿಟ್ಟವ, ಬೆಳೆಗಳೆಲ್ಲ ಲಾಸ್ ಆಗ್ಯಾವು, ದನ ಕರುಗಳಿಗೆ ಮೇವಿಲ್ಲ, ಕೂಲಿ ಕಾಲಕ್ಕ ಯಾರು ಕಾರ್ಮಿಕರಿಗೆ ಕೆಲಸ ಇಲ್ಲ, ರೈತರಂತೂ ಬೀದಿ ಪಾಲಾಗಿ. ಆದ್ರೆ ಒಂದನ್ನ ನಾವೆಲ್ಲ ಗಮನಿಸಬೇಕಾದಂಥದ್ದು, ಈ ಸರ್ಕಾರ ಅಂತೇಳಿ ಒಂದ್ ಇರ್ತೈತಿ, ಆಡಳಿತ ಒಂದು ವ್ಯವಸ್ಥೆ ಇರ್ತೈತಿ ಆಡಳಿತ ಮಾಡುವಂಥದ್ದು. ಇವರು ಏನ್ ಬ್ಯಾರೇಜ್ಗಳು ಕಟ್ಟಿದ್ರಲ್ಲ, ಆ ಬ್ಯಾರೇಜ್ಗಳು ಎಟ್ಟು ಕಟ್ಟರು, ಆ ನೀರಿನ ಕೆಪಾಸಿಟಿ ಎಟ್ಟು, ಅಕಸ್ಮಾತ್ ಅತಿಯಾಗಿ ಮಳೆ ಬಂದು ಹೊಳೆ ಬಂದಾಗ ಎಟ್ ನೀರ್ ನಿಲ್ತೈತಿ ಅನ್ನೋದ್ರ ಬಗ್ಗೆ ಅದು ಟೆಕ್ನಿಕಲ್ ಇರಬೇಕಾಗಿತ್ತು. ಅದು ಈಗ ನಾವು ಅಧಿಕಾರಿಗಳನ್ನ ಮತ್ತೆ ಯಾರನ್ನೋ ಮಾತಾಡ್ಸಕ್ ಹೋದಾಗ, ಹೌದ್ರಿ, ಅಲ್ಲಿ ನೀರ್ ತಡೆಗಟ್ಟ್ಯಾರ, ಮ್ಯಾಲ್ ಕೆಳಗಡೆ ಒಂದಿಟ್ಟು ಏನೋ ಕಮ್ಮಿ ಮಾಡ್ಯಾರ, ಹೋಗು ನೀರು ಕಮ್ಮಿ ಮಾಡ್ಯಾರ, ಅದಕ್ಕಾಗಿ ನೀರಿಗೆ ನಿಂತೈತಿ ಅನ್ನುವಂತ ಉತ್ತರ ಏನೋ ಬೇಕಾಬಿಟ್ಟಿ ಉತ್ತರಗಳು ಕೊಡ್ತಾರ. ಆದ್ರೆ ತತ್ಕ್ಷಣ ಈಗ ಏನಾರು ಪ್ರಶ್ನೆ ಕೇಳಿದ್ರೆ ಏನಾರು ಒಂದ್ ಹೇಳ್ತಾರ ಅವ್ರು, ಇದು ಹಿಂಗಾಗಿತ್ರಿ, ಅಲ್ಲಿ ಮ್ಯಾಲ್ ಮಳಿ ಜಾಸ್ತಿ ಬಿತ್ತು, ಅದು ಹೆಚ್ಚು ಮಳಿ ಬಂದೈತಿ ಅಂತ ಹೇಳ್ತಾರ ಅವ್ರು. ಇದು ಉತ್ತರ ಅಲ್ಲ. ಶಾಶ್ವತ ಪರಿಹಾರ ಆಗ್ಬೇಕಾದ್ರ ಇದಕ್ಕೆಲ್ಲ ನೀವು ಗಟ್ಟಿಯಾಗಿ ನಿತ್ರ ಮಾತ್ರ ಶಾಶ್ವತ ಪರಿಹಾರ ಆಕತಿ. ಈಗ ನಾವು ರ್ಯಾಲಿ ಮಾಡ್ಕೊತ ಬಂದಿವಿ, ಈಗ ಏನೇನು ಹತ್ತೀವಿ, ಸರ್ಕಾರ ಬೈತೀವಿ. ಕರ್ನಾಟಕ ಬರೋರು ಯಾರು ಗೊತ್ತೈತ್ ನಿಮಗೆಲ್ಲ? ಮುಳುಗಡೆಯವ್ರು ಜಾಸ್ತಿ, ಅವರೆಲ್ಲ ಮುಂದೆ ತೋರಿಸ್ದಾಗ ಮಾಡಿ ಹಿಂದೆ ಮತ್ತೆ ಪಾಸ್ ಆಗಿರ್ತಾರೆ. ಯಾಕಂದ್ರೆ ಕಬ್ಬು ಚಿಲಕ್ ಹೊಡೆದು ಹಾಳಾಗಿರ್ತೈತೆ ಬಳೆ ಒಂದು. ಅದು ಒಟ್ಟ ಸತ್ಯದ ಮಾತನ, ಅದನ್ನೆಲ್ಲ ವಿಷಯ ಹೇಳ್ತೀವಿ ನಿಮಗೆ. ಅದಕ್ಕ ನಾ ನಿಮಗೆ ಹೇಳುದು ಇಷ್ಟೇ, ನೀವು ಇಂದೊಂದು ನ್ಯೂಸ್ ಮಾಡಿದ್ರೆ ಪರಿಹಾರ ಆಗುದಿಲ್ಲ, ಸರ್ಕಾರ ಕಣ್ ತೆರೆಯಂಗಿಲ್ಲ. ಇನ್ನೊಂದು ಪಕ್ಷಾತೀತವಾದಂತ ಹೋರಾಟ ಇದು, ಪಕ್ಷಾತೀತವಾದಂತ ಹೋರಾಟ ಇದು. ಅದರಲ್ಲಿ ಇನ್ನೊಂದು ವಿಶೇಷವಾಗಿ ಈ ಮುಧೋಳ ಭಾಗದ ಜನತೆಗೆ ಮತ್ತು ಈ ನಾಡಿನ ಜನತೆಗೆ, ರೈತರಿಗೆ ಒಂದು ಪಕ್ಕ ಗೊತ್ತಿರಲಿ ನಿಮ್ಗ, ಈ ಕರ್ನಾಟಕದೊಳಗ ಪಕ್ಷಾತೀತವಾದಂತ ಹೋರಾಟ, ಒಂದು ಗಟ್ಟಿ ನೆಲೆಗಟ್ಟಿನ ಮೇಲೆ ನಿಂತಂತ ಹೋರಾಟ ಯಾವ್ದಾರ ಐತಿ ಅಂದ್ರೆ ನಿಮಗೆಲ್ಲ ಗೊತ್ತಿದ್ದ ಮಾತನ್ನು ಐತಿ. ಮತ್ತ ನಾವು ಏನ್ ಮಾಡ್ಬೇಕು ಅದನ್ನ ಮಾಡಕ್ಕೂ ನಾವು ತಯಾರು ಅದೀವಿ. ಮತ್ ನೀವಟ್ ಗಟ್ಟಿ ಆದ್ರೆ ಸರಿ ಆಕತಿ. ಗಟ್ಟಿ ಆಗ್ತೀರಿ? ಈ ನಿಂತ ಮಂದಿ ಮ್ಯಾಗ ಡೌಟ್ ನಮಗ. ಯಾಕಂದ್ರ ಏನೇನ್ ಮಾತಾಡ್ತಾರ ನೋಡುನು ಗಪ್ಪು. ಹೆಂಗ್ ಹೆಂಗ್ ಇರ್ತಾವ ನಮ್ಗ ರೋಗ ಅಂದ್ರ, ನಮ್ ಪಾರ್ಟಿ ಹೆಂಗ್ ಬೇಯಾಕತ್ತಾರ ನೋಡು, ನೋಡ್ ನಮ್ ಪಾರ್ಟಿ ಹೆಂಗ್ ಬೇಯಾಕತ್ತಾರ ನೋಡು. ನಾವು ಅವಂದು ಕಬ್ಬು ಮಣಗಿರ್ತೈತಿ ಕರೆ. ಈ ಪಾರ್ಟಿ ಹಿಂಗೈತಿ, ಆ ಪಾರ್ಟಿ ಹೆಂಗೈತಿ ಅಂತ ಅನ್ನೋದು ಅದು ಸಹಜವಾಗಿ ಎಲ್ಲಾರು ಮಾತಾಡೋದು ಮಾಮೂಲಿ ಅದ. ಎಲ್ಲಾ ಪಕ್ಷ ಮಾಡುದು, ಪಾರ್ಟಿ ಮಾಡುದು, ಅಧಿಕಾರ ಹಿಡಿದು ಸಹಜ ಅದ. ಅದಕ್ಕಾಗಿ ನಿಮಗೆ ಹೇಳೋದು ನಾವ್ ಒಂದೇ ವಿನಂತಿ, ಯಾಕಂದ್ರೆ ರೈತರು ಶಾಂತಿ, ಶಿಸ್ತು, ಗೌರವನ್ನ ಕಾಪಾಡ್ಕೊತ ಬಂದವ್ರು ನಾವು.